ಯಾವ ಊರಿಂದ ಬಂದದೆ ಯಪ್ಪ ಇದು? ಇದಕ್ಕೆ ಮುಟ್ಟಿಸ್ಕೊಳ್ಳೋದು ಬ್ಯಾರೆ ಯಪ್ಪ. ಹೆಂಗಾಗ್ಯದಂದ್ರ ಅವಾಗ ಹೆಣ್ಮಕ್ಳು ನಮ್ಮ ಕಡೆಯಿಂದ ದೂರ ಸರಿತಿದ್ರು, ಈಗ ಗಂಡಸರ್ನ ದೂರ ಸರಿಯಾಗತ್ತಾರ ನಮ್ಮ ಕಡೆಯಿಂದ. ಅವಾಗೆಲ್ಲ ನೋಡ್ರಿ, ಕರೋನಾ ಬರೋಕ್ಕಿಂತ ಮುಂಚಿತವಾಗಿ ಹೆಂಗಿತ್ತಂದ್ರೆ ಯಾರ ಮನೆಗಾರ ನೀರು ಕೊಡ್ತಿದ್ರು, ಯಾರ ಮನೆಗಾರ ಊಟ ಕೊಡ್ತಿದ್ರು. ಈಗೆಲ್ಲ ಮನಿ ಬಾಜುದವ್ರು ಯಾರು ಬಿಜಾಪುರದಿಂದ ಬಂದಿರ್ಬೇಕು, ಅಯ್ಯ ಎಲ್ಲಿಂದ ಬಂದೆ ಯಪ್ಪ, ಬಿಜಾಪುರದಿಂದ ಬಂದೆ ಯಪ್ಪ, ಯಪ್ಪ ಚೆಕ್ ಮಾಡ್ಯಾರ ಇಲ್ಲ, ಎಲ್ಲವ್ವ ನನಗೆ ಸಿಕ್ಕಾಗುತ್ತಾರಂತ ತೋರಿಸ್ತಿದ್ದವ. ಯವ್ವ ಮುಟ್ಬೇಡ್ರವ್ವ. ನೋಡಿ, ಧಾರಾವಾಹಿಗಳನ್ನ ಚೇಂಜ್ ಆಗ್ಬಿಟ್ಟು, ಧಾರಾವಾಹಿಗಳು 2 ತಿಂಗಳು ಧಾರಾವಾಹಿಗಳು ಇಲ್ಲ, ನಮ್ಮ ತಾಯಂದ್ರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಆಗ್ಬಿಡ್ತು. ಅವನವನ ಧಾರಾವಾಹಿ ಚಾಲೂ ಮಾಡಿದ್ರೆ ಕರೆ ಒಂದು ಬಾಯಿ ಒಂದು ಹಾಕ್ಲಿ ಮಾಡ್ಬಿಡೋರು ಅವರು. ಒಂದೇ ಒಂದು ಮೊನ್ನೆ 15 ದಿನ ಹಿಂದ ಕೊರೋನಾ ಬಂದಿತ್ತು. ಕೊರೋನಾ ಬಂದಾಗ ಧಾರಾವಾಹಿ ಒಳಗ ನಮ್ಮ ದೋಸ್ತಂದು ಇದು ಇತ್ತು, ತೊಟ್ಲು ಕಾರ್ಯಕ್ರಮ ಇತ್ತು. ತೊಟ್ಲು ಕಾರ್ಯಕ್ರಮದಾಗ ಏನಾಗಿತ್ತಪ್ಪ ಅಂತಂದ್ರ, ನಾವು ಹೋಗಿದ್ದೆವು. ಎಲ್ಲಿ ಹೋಗಿದ್ದೆವು? ತೊಟ್ಲು ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಮುಖಕ್ಕೆ ಮಾಸ್ಕ್ ಹಾಕೊಂಡು ಹೋದೆವು. ನಾವು ದೂರಿಂದ ಕೇಳ್ದೆ, ಏ ಯಪ್ಪ ಏನ್ ಹೆಸರು ಇಟ್ಟಿದೆ ಯಪ್ಪ ಅಂದ್ರು. ಯಪ್ಪ ನಾನು ದಿನ ಪುಟ್ಟಗೌರಿ ಮದುವೆಗಳು ನೋಡ್ತೀನಿ, ನಾ ದಿನ ಅಗ್ನಿಸಾಕ್ಷಿ ಧಾರಾವಾಹಿ ನೋಡ್ತೀನಿ. ಅಗ್ನಿಸಾಕ್ಷಿ ಧಾರಾವಾಹಿ ಒಳಗ ನನ್ನ ಹೆಂಡತಿಗೆ ಚಂದ್ರಿಕಾ ಸೀನ್ ಇಷ್ಟ, ನನ್ನ ಹೆಂಡತಿಗೆ ಚಂದ್ರಿಕಾ ಸೀನ್ ಇಷ್ಟ, ನಮಕಿ ನನಗ ಸನ್ನಿಧಿ ಸೀನ್ ಇಷ್ಟ. ಅವೆರಡು ಹೆಸರು ಇಡಬಾರ್ದು ಅಂತೇಳಿ ಅಗ್ನಿಸಾಕ್ಷಿ ಇಟ್ಟಿ ಅಂದವ. ಆಯ್ತು, ಇಲ್ಲಿ ಮೂಲ ಕೂತು ಅಗ್ನಿಸಾಕ್ಷಿ ಓಣ್ಯಾನವರೆಲ್ಲ ಮನೆಗೆ ಬಂದಾರ. ಅದಕ್ಕೆ ಎಲ್ಲ ತರನ ಚೇಂಜ್ ಆಗ್ತೇವೆ ನೋಡ್ತಾ ಇದ್ರೆ. ನಮ್ಮ ಹುಡುಗರಿಗೆ ಹುರುಪು ಮೇಲೆ ಹುರುಪು ಅಂದ್ರ 3 ತಿಂಗಳಾಯ್ತು ಸಾಲಿನೇ ಇಲ್ಲ, ಸಾಲಿನೇ ಇಲ್ಲ. ಅವಾಗ ಸಾಲಿ ಇದ್ದಾಗ ಮೊದಲ ಅವಕ್ಕೇನು ಬೆಲ್ಟ್ ಬಿಗಿದು ಕುತ್ತಿಗೆ ಡಲ್ಲ ಮಾಡಿ ಕುತ್ತಿಗೆ ಹೆಚ್ಚಿಗೆ ಅವಕ್ಕೆ ಸಾಲಿ ಕಳ್ಸೋದೇ ಕಳ್ಸೋದು ಕಳ್ಸೋದು. ಈಗ ಕಳ್ಸ್ರಿ ಅವ, ಈಗ ಕಳ್ಸ್ರಿ ಸಾಲಿಗೆ. ನಮ್ಮ ಮನೆ ನಾನು ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ ಮಾಡಿದೆ. ನಾನು ಕಾರ್ಯಕ್ರಮಕ್ಕೆ ಹೋದಾಗ ನಾ ಎಲ್ರದಾಗ ಮಮ್ಮಿ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಅಂದ್ರ ಪಟಕನೆ ಹೋಗಪ್ಪ ಅಂತೇಳು, ಪಟಕನೆ ಹೋಗಪ್ಪ ಅಂತಿದ್ರು. ಆದ್ರೆ ನಮ್ಮ ಅವ್ವ ನಿನ್ನೆ ಕೇಳಿದೆ, ಮಮ್ಮಿ ಮಮ್ಮಿ ಒಂದು ಕಾರ್ಯಕ್ರಮ ಬಂದಿದ್ದು ಹೋಲಿ ಅಂದ್ರು. ಯಪ್ಪ ಬ್ಯಾಡ ಯಪ್ಪ, ಮಮ್ಮಿ 1000 ರೂಪಾಯಿ ಕೊಡು, 1000 ಅಲ್ಲ 2000 ತಗೋ, ಇಲ್ಲೇ ತಿಂದು ಬೀಳಂದ್ರ ನಮ್ಮವ್ವ.